ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ರುದ್ರನ ಹತ್ರ, ಚಿಕ್ಕಿ ಚಿಕ್ಕಿ ಒಂದು ನಿಮಿಷ, ಕಾಫಿ ನೀವೇ ಮಾಡಿದ್ದಾ? ಏನು ಸಖತ್ತಾಗಿದೆ ಚಿಕ್ಕಿ, ಇನ್ನು ಮುಂದೆ ನೀವೇ ಡೈಲಿ ನನಗೆ ಕಾಫಿ ಮಾಡಿಕೊಡ್ಬೇಕು ಅಂತಾನೆ ಅರ್ಜುನ್. ಅಷ್ಟೊಂದು ಚೆನ್ನಾಗಿದೆಯಾ ಅಂತಾಳೆ ರುದ್ರ. ಹೌದು ಚಿಕ್ಕಿ, ಇದ್ರ ಘಮ ನೋಡ್ತಿದ್ರೆ ಗೊತ್ತಾಗ್ತಿಲ್ವಾ, ಕಾಫಿ ಮಾಡೋದು ಒಂದು ಕಲೆ, ಎಷ್ಟು ಬೇಕೋ ಅಷ್ಟು ಡಿಕಾಕ್ಷನ್ನು, ಸ್ವಲ್ಪ ಸಕ್ಕರೆ, ಜಾಸ್ತಿ ಅನಿಸದೇ ಇರೋ ಹಾಗೆ ಹಾಲು, ಬಿಸಿ ಬಿಸಿಯಾಗಿ ಕುಡಿತಿದ್ರೆ ಹಾ ಸ್ವರ್ಗ, ನೀವೇ ಮಾಡಿದ್ದಲ್ವಾ ಅಂತಾನೆ ಅರ್ಜುನ್. ನಾನು ಮಾಡಿದ್ದಲ್ಲ ಅರ್ಜುನ್, ಈ ಮನೆಗೆ ಹೊಸದಾಗಿ ಕೆಲಸದವ್ರು ಬಂದಿದ್ದಾರಲ್ಲ ಅವ್ರು ಮಾಡಿದ್ದು ಅಂತಾಳೆ ರುದ್ರ. ಹೊಸದಾಗಿ ಕೆಲಸದವ್ರ ಯಾರಮ್ಮ ಅದು ಅಂತ ಪೂರ್ಣಿಮಾ ಕಿಚನಲ್ಲಿ ನಿಂತಿರೋದನ್ನು ಹಿಂದ್ಗಡೆಯಿಂದ ನೋಡ್ತಾನೆ ಅರ್ಜುನ್. ಇರಿ ಅವರಿಗೆ thanks ಹೇಳ್ತಿ ಬರ್ತೀನಿ ಅಂತಾನೆ. ಒಂದು ನಿಮಿಷ, ಅವರಿಗೆ ಅಡುಗೆ ಮಾಡೋಕ್ಕೆ ತಡ ಆಗ್ತಿದೆ, ಆಮೇಲೆ ಮಾತಾಡಿಸು ಅಂತಾರೆ ರುದ್ರ. ಸರಿ ಚಿಕ್ಕಿ ಅಂತ ಅರ್ಜುನ್ ಹೋಗ್ತಾನೆ. ಈಚೆ ಭಾರ್ಗವಿ ಹೊರಗಡೆ ಹೋಗೋಕ್ಕೆ ರೆಡಿ ಆಗ್ತಿರ್ತಾಳೆ. ಆಗ ಸಂಧ್ಯಾ ಭಾರ್ಗವಿಗೆ ಕಾಲ್ ಮಾಡ್ತಾಳೆ. ಸಂಧ್ಯಾ, ನಾನು ಎಷ್ಟು ಸಲ ಫೋನ್ ಮಾಡಿದರು ಯಾಕೆ ನೀನು ಪಿಕ್ ಮಾಡಲಿಲ್ಲ? ನನಗೆ ಬರೀ ಬೇಡದೇ ಇರೋ ಯೋಚನೆಗಳೇ ಬರ್ತಿದೆ ಮನಸ್ಸಲ್ಲಿ, ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಅಂತಾಳೆ ಭಾರ್ಗವಿ. ಕ್ಷಮಿಸ್ಬಿಡಿ ಅಕ್ಕ, ನನ್ನಿಂದ ಈಗಾಗಲೇ ತುಂಬ ತೊಂದರೆ ಆಗಿದೆ. ಅದು ಅಲ್ಲದೆ ಅಪ್ಪನ ಆ ಸ್ಥಿತಿ ನೋಡಿ ನನಗೆ ಭಯನೇ ಆಗೋಗಿತ್ತು. ದುಃಖದಲ್ಲಿ ಎರಡು ದಿನ ಸುಮ್ಮನೆ ಆದೆ, ಆದರೂ ಮನಸ್ಸು ತಡೀಲಿಲ್ಲ ಅಕ್ಕ, ಅದಕ್ಕೆ ಫೋನ್ ಮಾಡಿದೆ ಅಂತಾಳೆ ಸಂಧ್ಯಾ. ಯಾಕೆ ಹಾಗೆ ಅನ್ಕೋತೀಯ ಸಂಧ್ಯಾ, ಹುಚ್ಚು ನಾಯಿಗೆ ಕಚ್ಚೋದೇ ಕೆಲಸ, ಹಾಗಂತ ಆ ದಾರೀಲಿ ನಾವು ಓಡಾಡೋದನ್ನು ಬಿಡೋಕ್ಕಾಗುತ್ತಾ? ಸುಮ್ಮನೆ ಏನೇನೋ ಯೋಚನೆ ಮಾಡಿ ಮನಸ್ಸು ಕೆಡಿಸ್ಕೋಬೇಡ, ಈಗಲೇ ಹೊರಟು ಬಂದುಬಿಡು ಸಂಧ್ಯಾ, ಕೇಸ್ ವಿಷಯನ ಫೋನಲ್ಲಿ ಮಾತಾಡೋದು ಬೇಡ ಅಂತಾಳೆ ಭಾರ್ಗವಿ. ಇಲ್ಲ ಅಕ್ಕ, ನಾನು ಮತ್ತೆ ಅಲ್ಲಿಗೆ ಬರಲ್ಲ, ಈ ಕೇಸು ಜಂಜಾಟನೆಲ್ಲ ಬಿಟ್ಟು ನೀವೀಗ ಅಪ್ಪನ ನೋಡ್ಕೊಳ್ಳಿ ಅಂತಾಳೆ ಸಂಧ್ಯಾ. ಸಂಧ್ಯಾ, ಅಪ್ಪನ ಟ್ರೀಟ್ಮೆಂಟ್ಗೆ ನಾನೆಲ್ಲ ವ್ಯವಸ್ಥೆ ಮಾಡ್ತಿದ್ದೀನಿ, ಸ್ವಲ್ಪ ಟೈಮ್ ಬೇಕಷ್ಟೇ, ಹಾಗಂತ ಈ ಕೇಸನ್ನ ಬಿಟ್ಬಿಡೋಕ್ಕಾಗಲ್ಲ, ಇದು ಕೂಡ ಅಪ್ಪನ ಕನಸೆ, ನೀನು ಬಾ ಸಂಧ್ಯಾ, ನಿನ್ನ ಜೊತೆ ನಾನಿದ್ದೀನಿ ಅಂತಾಳೆ ಭಾರ್ಗವಿ. ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಕ್ಕ, ನಾನು ಅಲ್ಲಿದ್ದರೆ ನಿಮಗೆಲ್ರಿಗೂ ತೊಂದರೆ, ನಾನೇ ಇಲ್ಲ ಅಂದರೆ ಕೇಸು ಇಲ್ಲ, ಯಾವ ತೊಂದರೆನೂ ಇಲ್ಲ ಅಂತಾಳೆ ಸಂಧ್ಯಾ. ಸಂಧ್ಯಾ, ನನ್ನ ಮಾತು ಕೇಳು ಅಂತಾಳೆ ಭಾರ್ಗವಿ. ಅಕ್ಕ, ಕೇಸ್ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ, ಎಲ್ಲರ ಮುಂದೆ ನನ್ನ ಮಾನ ಹೋಗಾಗಿದೆ, ನಾನು ಎಷ್ಟೇ ಹೋರಾಡಿದರೂ ನಡತೆಗೆಟ್ಟೋಳು ಅನ್ನೋ ಪಟ್ಟ ಹೋಗಲ್ಲ ಅಕ್ಕ. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ನಿಮ್ಮ ಅಪ್ಪ ಹುಷಾರಾಗೋದು ಮುಖ್ಯ. ಅವರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಆ ಗಿಲ್ಟ್ ನನಗೆ ಜೀವನ ಪರ್ಯಂತ ಹೋಗಲ್ಲ, ಆ ಪಾಪ ಕಟ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ ಅಕ್ಕ ಅಂತಾಳೆ ಸಂಧ್ಯಾ. ಅಪ್ಪ ಹುಷಾರಾಗ್ತಾರೆ ಸಂಧ್ಯಾ ಅಂತಾಳೆ ಭಾರ್ಗವಿ. ನನ್ನ ಕಷ್ಟದಲ್ಲಿ ನೀವು ಸಹಾಯ ಮಾಡಿ, ನಿಮ್ಮ ಅವಶ್ಯಕತೆ ಈಗ ನನಗಿಂತ ನಿಮ್ಮನೆಯವರಿಗೆ ಇದೆ ಅಕ್ಕ, ಹುಷಾರು, ಅಪ್ಪನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕಾಲ್ ಕಟ್ ಮಾಡ್ತಾಳೆ ಸಂಧ್ಯಾ. ಈಚೆ ಪೂರ್ಣಿಮಾ ಟಿಪಾಯ್ನೆಲ್ಲ ಒರೆಸ್ತಿರ್ತಾರೆ. ಅದನ್ನು ನೋಡ್ತಾ ಸಾಕ್ಷಿ, ಇವಳೇನು ಬೇಗ ಬೇಗ ಕೆಲಸ ಮುಗಿಸ್ತಾಳಲ್ಲ, ಇವಳಿಗೇನು ಇದೇ ಇರೋದು ಎರಡು ಕೈನಾ ಅಥವಾ ಮೂರ್ನಾಲ್ಕು ಕೈ ಇದೆಯಾ ಏನೋ, ಇವಳಿಗೆ ನಮ್ಮನೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ ಅಂದರೆ ಆಗ್ತಿಲ್ವಲ್ಲ, ಏನು ಮಾಡೋದು, ಮಾಡಿದ್ದೇ ಕೆಲಸನ ಪದೇ ಪದೇ ಮಾಡಿದರೆ ಆಗುತ್ತೆ ಅಂತ ಆಚೆ ಈಚೆ ನೋಡ್ತಾ ಕಾಫಿನ ಕೆಳಗಡೆ ಚೆಲ್ಲಿ ಪೂರ್ಣಿಮನ ಕರೆದು ಇದನ್ನು ಸ್ವಲ್ಪ ಒರೆಸು, ಕೈ ಜಾರು ಚೆಲ್ಲೋಯ್ತು ಅಂತಾಳೆ ಸಾಕ್ಷಿ. ಈಗ ತಾನೇ ಇಲ್ಲಿ ಒರೆಸಿದ್ದೆ ಮೇಡಮ್ ಅಂತಾಳೆ ಪೂರ್ಣಿಮಾ. ಅಂದರೆ ಒಂದು ಸಲ ಕೆಲಸ ಮಾಡಿಬಿಟ್ರೆ ಆ ಜಾಗದಲ್ಲಿ ಮತ್ತೇನಾದರೂ ಗಲೀಜಾದರೆ ಕ್ಲೀನ್ ಮಾಡಲ್ಲ ಅಂತನಾ ಅಂತಾಳೆ ಸಾಕ್ಷಿ. ಹಾಗೇನಿಲ್ಲ, ಕ್ಲೀನ್ ಮಾಡ್ತೀನಿ ಅಂತ ಅದನ್ನೆಲ್ಲ ಒರೆಸ್ತಾ ಇರ್ತಾರೆ ಪೂರ್ಣಿಮಾ. ಆಗ ಮೇಲ್ಗಡೆ ಅರ್ಜುನ್ ಪೂರ್ಣಿಮನ ಕೂತ್ಕೊಂಡು ಒರೆಸೋದನ್ನು ಹಿಂದಿನಿಂದ ನೋಡ್ತಾನೆ. ಸಾಕ್ಷಿ ಹತ್ರ ನಿರ್ಮಲ ಬರ್ತಾರೆ. ಅಕ್ಕ, ಲುಕ್ಕಿಂಗ್ ಬ್ಯೂಟಿಫುಲ್ ಅಕ್ಕ, ಇದು ಲಾಸ್ಟ್ ವೀಕ್ ತಾನೇ ತರಿಸಿರೋದು ಅಂತಾಳೆ ಸಾಕ್ಷಿ. ಅಲ್ವಾ, ಚಿನ್ನ ಅಂದಮೇಲೆ ಯಾವ ಹೆಂಗಸರಿಗೆ ಇಷ್ಟ ಇರಲ್ಲ ಹೇಳು? ಸುಮಾರಾಗಿ ಚಿನ್ನ ವಜ್ರ ಅಂತ ಹೇಳಿದ ತಕ್ಷಣ ಹೆಣ್ಮಕ್ಳು ಅದ್ರ ಬಗ್ಗೆ ಆಸಕ್ತಿ ತೋರಿಸ್ತಾರೆ. ಆದರೆ ಏನು ಮಾಡೋದು, ಕೆಲವರಿಗೆ ಇದು ಅವ್ರ ಯೋಗ್ಯತೆಗೆ ಮೀರಿದ್ದಲ್ವಾ, ಮನಸ್ಸಲ್ಲೇ ಹೊಟ್ಟೆ ಕಿಚ್ಚುಪಟ್ಕೊಂಡು ನಮಗೆ ಇದು ಸಿಗಲ್ಲ ಅಂತ ತಲೆ ತಗ್ಸ್ಕೊಂಡು ಕೂತಿರ್ತಾರೆ ಅಂತಾರೆ ನಿರ್ಮಲಾ. ಆಗ ಪೂರ್ಣಿಮಾ ಕಾಪಿ ಚೆಲ್ಲಿರೋದನ್ನು ಒರೆಸಿ ಅಲ್ಲಿಂದ ಹೋಗಬೇಕು ಅನ್ನುವಾಗ, ನಿಂತ್ಕೋ, ಗುಂಬಳಕಾಯಿ ಕಳ್ಳ ಅಂದರೆ ಹೆಗಲೆ ಯಾಕೆ ಮುಟ್ಟಿ ನೋಡ್ಕೊಂಡಂತೆ, ನಾವು ನಿನಗೆ ಹೇಳ್ತೀವಿ ಅಂತ ಯಾಕೆ ಅನ್ಕೋತಿದ್ಯಾ ಅಂತಾರೆ ನಿರ್ಮಲಾ. ನಿಜ ಹೇಳು, ಈ ಥರ ದೊಡ್ಡ ನೆಕ್ಲೆಸ್ನ ನೀನು ಯಾವತ್ತಾದರೂ ಹಾಕ್ಕೊಂಡಿದ್ಯಾ ಅಂತ ಸಾಕ್ಷಿ ನಗ್ತಾ, ಹೋಗಲಿ, ಇಷ್ಟು ಹತ್ರದಿಂದ ಯಾವತ್ತಾದರೂ ನೋಡಿದ್ಯಾ? ಅಟ್ಲೀಸ್ಟ್ ಸಣ್ಣದು ನಿನ್ನ ಗಂಡ ಗಿಫ್ಟ್ ಅಂತ ಏನಾದರೂ ಕೊಟ್ಟಿದ್ದಾನ ಅಂತಾಳೆ ಸಾಕ್ಷಿ. ಏನು ಸಾಕ್ಷಿ, ಊಟಕ್ಕೂ ಗತಿ ಇಲ್ಲದೆ ಇರೋರ ಹತ್ರ ಚಿನ್ನದ ಬಗ್ಗೆ ಕೇಳ್ತಿದ್ಯಲ್ಲ, ಇವ್ರ ಯೋಗ್ಯತೆಗೆ ಹಿತ್ತಾಳೆನೋ ಕಬ್ಬಿಣನೋ ತಗೊಳ್ಬೇಕು ಅಷ್ಟೇ. ಏನು ಎರಡು ಮಾತಾಡಿಲ್ಲ, ಆಗಲೇ ಗಂಗೆ ಹರಿದು ಬರ್ತಿದ್ದಾಳೆ. ನಿನ್ನನ್ನು ನೀನೇ ಒಂದು ಸಲ ಪ್ರಶ್ನೆ ಮಾಡ್ಕೊ. ನಿನ್ನ ಗಂಡನೂ ಲಾಯರ್, ನನ್ನ ಗಂಡನೂ ಲಾಯರ್, ಆದರೆ ನಮ್ಮಿಬ್ಬರ ಮಧ್ಯೆ ಇರೋ ಅಜಗಜಾಂತರ ವ್ಯತ್ಯಾಸ ಏನು ಅಂತ ಯೋಚನೆ ಮಾಡಿದ್ಯಾ? ಅಳಬೇಡ. ಇದನ್ನೆಲ್ಲ ಹೇಳ್ತಿರೋದು ಯಾಕಂದರೆ ನಮ್ಮ ಮಧ್ಯೆ ಇಷ್ಟು ವ್ಯತ್ಯಾಸ ಇದ್ದರೂ ಅದನ್ನು ನೀನು ಅರ್ಥ ಮಾಡ್ಕೊಂಡಿಲ್ವಲ್ಲ, ಅದು ಸಿಟ್ಟಿಗೆ ಹೇಳ್ತಿರೋದು. ನಿನ್ನ ಗಂಡ ಕೋರ್ಟ್ಗೆ ಹೋಗೋ ಹಾಗಿಲ್ಲ, ನನ್ನ ಗಂಡ ಕೋರ್ಟ್ಗೆ ಕಾಲಿಟ್ಟರೆ ಸೋಲೋ ಮಾತೇ ಇಲ್ಲ. ಹಾಗಿರಬೇಕಾದ್ರೆ ನಿನ್ನ ಮಗಳನ್ನು ನನ್ನ ಗಂಡನ ವಿರುದ್ಧ ಎತ್ಕಟ್ತೀಯಲ್ಲ, ಎಷ್ಟು ಬಂಡ ಧೈರ್ಯ ಇರಬೇಕು ನಿನಗೆ. ಯಾವ ಕೆಲಸಕ್ಕೂ ಲಾಯಕ್ಕಿಲ್ಲದೆ ಇರೋನು ನಿನ್ನ ಗಂಡ. ಆ ವಿಷಯನ ಅರ್ಥ ಮಾಡಿಕೊಂಡು ನಿಮ್ಮ ಪಾಡಿಗೆ ಸುಮ್ಮನೆ ಇದ್ದರೆ ಸರಿ, ಅದನ್ನು ಬಿಟ್ಟು ನನ್ನ ಗಂಡನ ವಿಷಯಕ್ಕೇನಾದರೂ ಬಂದರೆ ಅಂತ ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ಸಾಕ್ಷಿನೂ ಹೋಗ್ತಾಳೆ. ಈಚೆ ಪೂರ್ಣಿಮಾ ಜ್ಯೂಸನ್ನು ತರ್ತಿರುವಾಗ ರುದ್ರ ಬಂದು ಅದನ್ನು ಕೊಡಿ ಇಲ್ಲಿ ಅಂತ ತಗೊಂಡು ಆಚೆ ಇಟ್ಟು ಕೂತ್ಕೊಳ್ಳಿ ಒಂದು ನಿಮಿಷ ಅಂತಾರೆ. ಇಲ್ಲ ಇಲ್ಲ, ನಿಮ್ಮದೇನಾದರೂ ಕೆಲಸ ಇದ್ದರೆ ಹೇಳಿ ಮಾಡಿಕೊಡ್ತೀನಿ ಅಂತಾರೆ ಪೂರ್ಣಿಮಾ. ಅಕ್ಕ, ನನ್ನ ರುದ್ರ ಅಂತ ಕರೀರಿ ಸಾಕು, ಆವಾಗಿಂದ ಒಬ್ಬರೇ ಕೆಲಸ ಮಾಡಿ ಸುಸ್ತಾಗಿರ್ತೀರಾ, ತಗೊಳ್ಳಿ ಜ್ಯೂಸ್ ಕುಡೀರಿ ಅಂತಾರೆ ರುದ್ರ. ಬೇಡಮ್ಮ, ನಾನು ಈ ಮನೆಗೆ ಕೆಲಸ ಮಾಡೋಕ್ಕೆ ಅಂತ ಬಂದಿದ್ದೀನಿ, ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಈ ಮನೆಯಿಂದ ನನಗೊಂದು ತೊಟ್ಟು ನೀರು ಸಹ ಬೇಡ ಅಂತಾರೆ ಪೂರ್ಣಿಮಾ. ನಿಮ್ಮ ಸಂಕಟ ನನಗೆ ಅರ್ಥ ಆಗ್ತಿದೆ, ನೀವು ಹೊರಗಡೆಯಿಂದ ಬಂದು ಕಷ್ಟಪಡ್ತಿದ್ದೀರಾ, ನಾನು ಈ ಮನೇಲಿ ಇದ್ಕೊಂಡೇ ಕಷ್ಟಪಡ್ತಿದ್ದೀನಿ. ಅದು ಸರಿ, ಇವ್ರ ಮಾತನ್ನು ಒಪ್ಕೊಂಡು ನೀವು ಯಾಕಕ್ಕ ಇಲ್ಲಿ ಕೆಲಸಕ್ಕೆ ಬಂದ್ರಿ ಅಂತಾಳೆ ರುದ್ರ. ಕಷ್ಟ ಎಲ್ಲ ಕೆಲಸನೂ ಮಾಡಿಸ್ಬಿಡುತ್ತೆ, ಮರ್ಯಾದೆಯಿಂದ ದುಡ್ಡು ತಿನ್ನೋದ್ರಲ್ಲಿ ತಪ್ಪಿಲ್ಲ ಅಂತ ಇದನ್ನು ಒಪ್ಕೊಂಡು ಬಂದೆ ಅಮ್ಮ ಅಂತಾರೆ ಪೂರ್ಣಿಮಾ. ಇಂಥ ನರಕಕ್ಕೆ ಬರೋ ಧೈರ್ಯ ಮಾಡಿದ್ದೀರಾ ಅಂದಮೇಲೆ ನಿಮ್ಮ ಕಷ್ಟ ಎಷ್ಟು ದೊಡ್ಡದಿರಬೇಕು, ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಕಷ್ಟ ಬೇಗ ಕಳೆಯುತ್ತೆ, ನಿಮ್ಮ ಭಾರ್ಗವಿ ನಿಮ್ಮನ್ನು ಕಾಪಾಡ್ತಾಳೆ ಅಂತಾಳೆ ರುದ್ರ. ನಾನು ಇಲ್ಲಿ ಕೆಲಸ ಮಾಡೋ ವಿಷಯ ಭಾರ್ಗವಿಗೆ ಗೊತ್ತಿಲ್ಲ, ನನ್ನ ಕಣ್ಣೆದುರಿಗಿರೋ ಮಗಳು ಈ ಸ್ಥಾನನ ಕೊಟ್ಟಿದ್ದಾಳೆ ನನಗೆ. ನಮ್ಮ ಭಾರ್ಗವಿ ಒಳ್ಳೆ ಗುಣನ ಮೆಚ್ಕೋಬೇಕೋ ಇಲ್ಲ ಇವಳು ಬುದ್ಧಿಗೆ ಕೊರಗಬೇಕೋ ಗೊತ್ತಾಗ್ತಿಲ್ಲ ಅಂತಾರೆ ಪೂರ್ಣಿಮಾ. ಬೃಂದ ಮಾಡಿರೋದು ತಪ್ಪೆ, ಈ ಮನೇಲಿ.
ನಿಮಗೆ ಯಾರೂ ಇಲ್ಲ ಅಂದ್ಕೋಬೇಡಿ, ಮನೆ ಕೆಲಸದಲ್ಲಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತಾಳೆ ರುದ್ರ. ಆಗ ಸಾಕ್ಷಿ ಬಂದು, ಹಾಂ ಮಾಡ್ತೀಯ ಮಾಡ್ತೀಯ, ಈ ಸುಖಕ್ಕೆ ಕೆಲಸದವ್ರು ಯಾಕೆ? ಇನ್ನು ಕೆಲವೇ ದಿನದಲ್ಲಿ ನಿಮ್ಮನ್ನು ಮತ್ತು ಜಯಂತ್ ಭಾವನ ಜೆ ಪಿ ಭಾವ ಅವರು ಹೊರಗೆ ಹಾಕ್ತಿದ್ದಾರೆ. ಆಗ ನೀವು ಜೀವನ ಮಾಡೋಕ್ಕೆ ಅವ್ರಿವ್ರ ಮನೆ ಕಸ ಮುಸುರಿ ತಿಕ್ಕಬೇಕಲ್ಲ, ಈಗಲಿಂದ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಏನೋ ಬಂದಿರೋದು ಮನೆ ಕೆಲಸಕ್ಕೆ, ನಿನಗೆ ಜ್ಯೂಸ್ ಬೇರೆ ಬೇಕಾ ಅಂತಾಳೆ ಸಾಕ್ಷಿ. ಇಲ್ಲ ಮೇಡಮ್, ನಾನೇನೂ ತಗೊಂಡಿಲ್ಲ ಅಂತಾರೆ ಪೂರ್ಣಿಮಾ. ತಗೊಳ್ಳೂಬಾರ್ದು, ನಡೀರಿ ಮೇಲ್ಗಡೆ ರೂಮ್ ಕ್ಲೀನ್ ಮಾಡೋದಿದೆ ಅಂತಾಳೆ ಸಾಕ್ಷಿ. ಈಚೆ ಶಕುಂತಲಾ ಕೂತ್ಕೊಂಡು, ಈ ಮನೆಯಲ್ಲಿ ಏನು ನಡೀತಿದೆ ದೇವ್ರೆ, ಭಾರ್ಗವಿ ಅಮ್ಮನ ಮನೆ ಕೆಲಸಕ್ಕೆ ಕರಿತೀನಿ ಅಂದಿದ್ದಾನೆ ನನ್ನ ಮಗ, ಅವರು ಒಪ್ಕೊಂಡಿಲ್ವಲ್ಲ ಅದೇ ಸಮಾಧಾನ. ಅವ್ರು ಬಂದಿದ್ದರೆ ಈ ಮನೇಲಿ ಎಲ್ಲರೂ ಸೇರಿ ಅವರಿಗೆ ನರಕದರ್ಶನ ತೋರಿಸ್ತಿದ್ರು ಅಂತಾರೆ. ಈಚೆ ಭಾರ್ಗವಿ ಕೋರ್ಟ್ಗೆ ಬಂದು ನೋಡುವಾಗ ಅಲ್ಲಿರೋ ಟೈಪ್ ಮಿಷನ್ ಎಲ್ಲ ಬಿದ್ದಿರುತ್ತೆ, ಎಲ್ಲ ಚೆಲ್ಲಾಪಿಲ್ಲಿಯಾಗಿರುತ್ತೆ. ಯಾರು ಈ ಥರ ಮಾಡಿದ್ದು, ಯಾರು ಈ ಥರ ಮಾಡಿದ್ದು, ಎಲ್ಲ ಚೆಲ್ಲಾಪಿಲ್ಲಿಯಾಗಿದೆಯಲ್ಲ, ಹೇಳಿ ಯಾರಾದರೂ ಹೇಳಿ ಅಂತಾಳೆ ಭಾರ್ಗವಿ. ಆಗ ಶ್ಯಾಮ್ ಬಂದು, ನೀನ್ಯಾಕೆ ಬಂದೆ ಇಲ್ಲಿಗೆ, ಆಸ್ಪತ್ರೆಗೂ ಹುಚ್ಚಾಸ್ಪತ್ರೆಗೂ ಓಡಾಡ್ತಿರ್ತೀಯ ಅಂದ್ಕೊಂಡಿದ್ರೆ ಇಲ್ಲಿ ಇದೆಯಾ ಅಂತಾನೆ. ನಾನು ಇಲ್ಲಿಗೆ ಬರಬೇಕಾ ಬರಬಾರ್ದಾ ಅಂತ ಹೇಳೋಕೆ ನೀನು ಯಾವನು, ಈ ಕೋರ್ಟ್ ಏನು ನಿನ್ನ ಅಪ್ಪನ ಮನೆ ಜಾಗನ ಅಂತಾಳೆ ಭಾರ್ಗವಿ. ನಿಮ್ಮ ಅಪ್ಪನ ಮನೆ ಜಾಗನೂ ಅಲ್ಲ, ನಮ್ಮ ಸರ್ ಓಡಾಡೋ ಜಾಗ, ಇಲ್ಲೆಲ್ಲೂ ನೀನು ಕಾಣಿಸ್ಕೋಬಾರ್ದು, ಗಂಟು ಮೂಟೆ ಕಟ್ಕೊಂಡು ಹೋಗ್ತಿರು ಅಂತಾನೆ ಶ್ಯಾಮ್. ಏಯ್, ನಿನ್ನ ಸರ್ ಹೇಳಿದ ತಕ್ಷಣ ನಾನ್ಯಾಕೆ ಸುಮ್ಮನಾಗಬೇಕು? ನಿನ್ನ ಸರ್ ನನ್ನ ಹಾಗೆ ಒಬ್ಬರು ಲಾಯರ್ ಅಷ್ಟೇ, ಜಡ್ಜ್ ಅಲ್ಲ. ಅವ್ರ ಜಡ್ಜ್ಮೆಂಟ್ನ ಏನಿದ್ರು ಅವ್ರ ಮನೇಲಿ ಇಟ್ಕೊಳ್ಳೋಕೆ ಹೇಳು, ನನ್ನ ಮೇಲೆ ಅಧಿಕಾರ ತೋರಿಸೋ ಅವಶ್ಯಕತೆ ಇಲ್ಲ ಅಂತಾಳೆ ಭಾರ್ಗವಿ. ನೋಡಪ್ಪ, ಲಾಸ್ಟ್ ಇಯರಿಂಗ್ನಲ್ಲಿ ಸೋತಿದ್ರು ದಿಮಾಕ್ ಮಾತ್ರ ಚೂರು ಕಡಿಮೆ ಆಗಿಲ್ಲ ಇವಳಿಗೆ ಅಂತಾರೆ ಶ್ಯಾಮ್. ಈಚೆ ಪೂರ್ಣಿಮಾ ಶಕುಂತಲಾಗೆ ಕಾಫಿ ತಂದು ಕೊಡ್ತಾರೆ. ಅನ್ನಪೂರ್ಣ ಅವರೇ, ನೀವಿಲ್ಲಿ ಕೆಲಸ ಮಾಡೋಕೆ ಒಪ್ಕೊಂಡ್ರಾ? ಒಪ್ಕೊಂಡಿದ್ರೆ ಇಲ್ಲಿ ಕಳಿಸ್ಬೇಡಿ ಅಂತ ನಾನು ಭಾರ್ಗವಿಗೆ ಹೇಳಿದ್ದೆ, ಆದರೂ ಅಂತಾರೆ ಶಕುಂತಲಾ. ನಾನು ಇಲ್ಲಿ ಕೆಲಸಕ್ಕೆ ಬಂದಿರೋ ವಿಷಯ ಅವಳಿಗೆ ಗೊತ್ತಿಲ್ಲಮ್ಮ ಅಂತಾರೆ ಪೂರ್ಣಿಮಾ. ಏನು ಹೇಳ್ತಿದ್ದೀರಾ ಅಂತಾರೆ ಶಕುಂತಲಾ. ಹೌದಮ್ಮ, ನಮ್ಮನೆಯವರಿಗೆ ಹುಷಾರಿರಲಿಲ್ಲ, ಅವ್ರ ಟ್ರೀಟ್ಮೆಂಟ್ಗೆ ತುಂಬ ದುಡ್ಡು ಬೇಕು ಅಂದಿದ್ದಾರೆ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತಾರೆ ಪೂರ್ಣಿಮಾ. ನೀವು ಇಲ್ಲಿದ್ದರೆ ಸಮಸ್ಯೆ ಹೆಚ್ಚಾಗುತ್ತೆ, ನೀವು ದಯವಿಟ್ಟು ಕೆಲಸ ಬಿಟ್ಟು ಹೋಗಬೇಡಿ, ಟ್ರೀಟ್ಮೆಂಟ್ಗೆ ಬೇಕಾಗಿರೋ ದುಡ್ಡು ನಾನು ಕೊಡ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ ಅಂತಾರೆ ಶಕುಂತಲಾ. ಬರೀ ದುಡ್ಡಿಗೋಸ್ಕರ ಅಲ್ಲ, ಬೇರೆ ಕಾರಣವೂ ಇದೆ ಅಂತಾರೆ ಪೂರ್ಣಿಮಾ. ಜೆ ಪಿ ನಿಮ್ಮನ್ನು ಇಲ್ಲಿ ಕೆಲಸಕ್ಕೆ ಸೇರಿಸಿರೋದೇ ನಿಮಗೆ ಚಿತ್ರಹಿಂಸೆ ಕೊಟ್ಟು ಭಾರ್ಗವಿ ಕೇಸ್ ಬಿಡೋ ಹಾಗೆ ಮಾಡೋಕೆ ಅಂತಾರೆ ಶಕುಂತಲಾ. ಗೊತ್ತು ಅಂತಾರೆ ಪೂರ್ಣಿಮಾ. ಗೊತ್ತಾ, ಮತ್ತ್ಯಾಕೆ ಬಂದ್ರಿ ಅಂತಾರೆ ಶಕುಂತಲಾ. ನೀವು ಕೇಸು ಅಂತ ನೋಡ್ತಿದ್ದೀರಾ, ನಾನು ನನ್ನ ಗಂಡ ಮಗಳ ಪ್ರಾಣ ಅಂತ ನೋಡ್ತಿದ್ದೀನಿ. ಈಗಾಗಲೇ ಗಂಡಂಗೆ ಹೊಡೆದು ನೆನಪಿನ ಶಕ್ತಿ ಸ್ವಾಧೀನ ಕಳ್ಕೊಂಡು ಬಿದ್ದಿರೋ ಹಾಗೆ ಮಾಡಿದ್ದಾರೆ. ಪದೇ ಪದೇ ಹೊಡೆದುಕೊಳ್ಳೋ ಶಕ್ತಿ ನಮಗಿಲ್ಲ. ನಾನಿಲ್ಲಿ ಕೆಲಸ ಮಾಡ್ತಿದ್ರೆ ಅವ್ರ ಕೋಪ ಕಡಿಮೆ ಆಗ್ಬೋದು, ಅವ್ರು ನಮ್ಮ ಭಾರ್ಗವಿಗೆ ಬಿಟ್ಬಿಟ್ಟು ದ್ವೇಷ ಸಾಧಿಸದೇ ಇರಲಿ ಅಂತ ನಾನು ಬೇಡ್ಕೋತಿದ್ದೀನಮ್ಮ. ನನ್ನ ಕಣ್ಮುಂದೆ ನನ್ನ ಗಂಡ ಮಗಳು ಸಾಯೋದು ನನಗಿಷ್ಟ ಇಲ್ಲ. ಅಂಥ ಪರಿಸ್ಥಿತಿ ಬಂದರೆ ಮೊದಲು ನಾನು ಸಾಯ್ತೀನಿ. ಒಟ್ಟಿನಲ್ಲಿ ನನಗೆ ನಮ್ಮನೆಯವ್ರ ಪ್ರಾಣ ಮುಖ್ಯ ಅಂತಾರೆ ಪೂರ್ಣಿಮಾ. ಏನೇ ಆದರೂ ಭಾರ್ಗವಿನೇ ಈ ಕೆಲಸನ ಕೇಸನ್ನು ಗೆಲ್ಲಬೇಕು ಅಂತಾರೆ ಶಕುಂತಲಾ.
ನಿಮಗೆ ಕೈ ಮುಗಿತೀನಿ, ಇನ್ನು ಮುಂದೆ ಈ ಕೇಸ್ ಬಗ್ಗೆ ಭಾರ್ಗವಿಗೆ ಜ್ಞಾಪಿಸಬೇಡಿ. ಇಷ್ಟು ದಿನ ನೀವು ಅವಳಿಗೆ ಸಪೋರ್ಟ್ ಮಾಡಿದ್ದೀರಾ ಗೊತ್ತು, ನಿಮ್ಮ ಸಹಾಯನ ನಾನು ಮರೆಯಲ್ಲ. ಈಗ ಈ ಕೇಸ್ ವಿಷಯ ಬೇಡ ಅಂತೆಲ್ಲ ಪೂರ್ಣಿಮಾ ಹೇಳಿ ಅಲ್ಲಿಂದ ಹೋಗ್ತಾರೆ. ಭಾರ್ಗವಿ ಅಮ್ಮನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿದರೆ ಇವ್ರು ಹೇಳ್ತಿರೋದು ಸರಿ, ಆದರೆ ಭಾರ್ಗವಿಗೆ ಈ ವಿಷಯ ಹೇಳೋದು ನನ್ನ ಕರ್ತವ್ಯ, ಮುಂದೇನು ಅಂತ ಅವಳೇ ನಿರ್ಧಾರ ಮಾಡ್ತಾಳೆ ಅಂತ ಶಕುಂತಲ ಯೋಚನೆ ಮಾಡ್ತಾರೆ. ಈಚೆ ಶ್ಯಾಮ್ ಭಾರ್ಗವಿಗೆ ಅದೇನೋ ನಾವು ಕೊಟ್ಟಿರೋ ಸಾಕ್ಷಿನ ಸುಳ್ಳು ಅಂತ ಪ್ರೂವ್ ಮಾಡ್ತೀನಿ ಅಂತಿದ್ಯಲ್ಲ, ಎಲ್ಲಿದೆ ಅಂತ ಪ್ರೂಫ್ ಅಂತಾನೆ ಶ್ಯಾಮ್. ಗೊತ್ತಾಗುತ್ತೆ, ತಪ್ಪು ಮಾಡಿರೋನು ಅವನಿಗೆ ಗೊತ್ತಿಲ್ಲದೆ ಒಂದು ಕ್ಲೂನ ಬಿಟ್ಟು ಹೋಗಿರ್ತಾನೆ, ಆ ಕ್ಲೂನ ಕಂಡಿಡಿದು ತೋರಿಸ್ತೀನಿ ಅಂತಾಳೆ ಭಾರ್ಗವಿ. ಅಯ್ಯೋ ಭಾರ್ಗವಿ, ಅದೇನೋ ನಿಮ್ಮ ಅಪ್ಪ ಹಿಂದೆ ಬೀದಿ ಬೀದಿ ಓಡ್ತಿದ್ಯಂತಲ್ಲ, ಅಪ್ಪ ಸರಿ ಹೋದ್ರಾ? ಅಪ್ಪ ಮಗಳು ಸರಿಯಾಗಿದ್ದೀರಾ? ಸೋತಿರೋರಿಗೆ ಈ ಕೋರ್ಟಲ್ಲಿ ಜಾಗ ಇಲ್ಲ, ಹೋಗು, ಹುಚ್ಚಿಡ್ದಿರೋ ನಿಮ್ಮ ಅಪ್ಪನ ನೋಡ್ಕೊ ಹೋಗು ಅಂತಾನೆ ಶ್ಯಾಮ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.